ಒಂದು ಈ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯ ರಾಜೇಗೌಡರು ಬಂದಿದ್ದಾರೆ. ಇವಾಗ ತಾನೇ ನಮ್ಮ ಪಾಪು ಅವರು ಬರ್ತಾ ಇದ್ದಾರೆ. ಪಾಲ್ನೇತ್ರ ಅವರು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪಾಲ್ನೇತ್ರ ಅವರಿದ್ದಾರೆ, ಸಹೋದರ ಕ್ರಾಂತಿ ರಾಜು ಇದ್ದಾರೆ, ನಮ್ಮ ಗೌಡರಿದ್ದಾರೆ, ನಮ್ಮ ಎಲ್ಲ ಬಂಧುಗಳಿದ್ದಾರೆ. ಒಬ್ಬ ಆತ್ಮೀಯನಿಗೆ ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಬಡತನ ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯ ವರ್ಗದ ಜನರ ನೋವನ್ನು ಅರ್ಥ ಮಾಡಿಕೊಂಡು ಯಾರಲ್ಲಿ ಯಾವ ರೀತಿಯಾದ ಪ್ರತಿಭೆ ಇದೆ ಅನ್ನೋದಕ್ಕೆ ಚೀನಾ ರಾಮರು ಕೂಡ ಒಂದು ದೊಡ್ಡ ಉದಾಹರಣೆ. ನಮ್ಮ ಜೊತೆಯಲ್ಲೇ ಇದ್ದುಕೊಂಡು ಪ್ರತಿಭಾವಂತನಾಗಿ ಬಡವರಿಗೆ, ಕಡು ಬಡವರಿಗೆ ಮತ್ತು ಒಂದು ಸಣ್ಣ ಯಾವುದೇ ಒಂದು ಸೋಂಕು ಇಲ್ಲದೆ ನಾವೆಲ್ಲರೂ ಕೂಡ ಒಂದೇ ಎನ್ನುವ ಜೀವನವನ್ನು ಸಾಗಿಸ್ತಕ್ಕಂಥ ನನ್ನ ಕೆಲವೇ ಕೆಲವು ಸ್ನೇಹಿತರಲ್ಲಿ ಚೀನಾ ರಾಮು ಅವರು ಕೂಡ ಒಬ್ಬರು. ನನಗೆ ಚೀನಾ ರಾಮು ಹತ್ರ ಆಗೋದಕ್ಕೆ ಕಾರಣ ನನ್ನ ಸಹೋದರ ಕ್ರಾಂತಿರಾಜು ಮತ್ತು ನಮ್ಮ ಪಾಲ್ನೇತ್ರ ಅವರು.
ಸಮಿತಿ ವತಿಯಿಂದ ಒಂದು ಅಭಿನಂದನೆ ಕಾರ್ಯಕ್ರಮವನ್ನು ಸನ್ಮಾನ್ಯ ಶ್ರೀ ಚೀನಾರಾಮ್ ಅವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ರಾಜ್ಯಾಧ್ಯಕ್ಷನಾದ BS Somashekar ನನ್ನನ್ನು ಕರೆಸಿ ಈ ದಿನ ಒಂದು ಅಭಿನಂದನೆ ಸಲ್ಲಿಸಿದ್ದಾರೆ. ಆ ಸಮಿತಿಯವರಿಗೆ ನಾನು ವೈಯಕ್ತಿಕವಾಗಿ ತುಂಬ ಹೃದಯದಿಂದ ಧನ್ಯವಾದ ತಿಳಿಸ್ತೇನೆ.
ಕರ್ನಾಟಕ ರಕ್ಷಣಾ ಸಮಿತಿ 25ನೇ ವರ್ಷದ ಬೆಳ್ಳಿ ಹಬ್ಬವನ್ನು ಇವತ್ತು ಆಚರಣೆ ಮಾಡಲಾಯಿತು. ಕರ್ನಾಟಕ ರಕ್ಷಣಾ ಸಮಿತಿ ಅಂದರೆ ಕನ್ನಡಿಗರ ಒಂದು ಶಕ್ತಿ ಮತ್ತು ಧ್ವನಿ. ಈ ಧ್ವನಿಯನ್ನು ಮುಂದುವರ್ಸೋಂಥ ಕೆಲಸಗಳನ್ನು ಮಾಡೋಂಥ ಕೆಲಸದ್ದು ನಮ್ಮ ತಾಯಿಯನ್ನು ಕಂಡ ಮೇಲೆ ಚಿಕ್ಕಮ್ಮ, ದೊಡ್ಡಮ್ಮ, ತೆಲುಗು, ತಮಿಳು, ಮಲಯಾಳಿ ಇತರೆ ಭಾಷೆ ಮಾತಾಡೋರು ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಇದ್ದಾಗೇ ಅವ್ರನ್ನೂ ಪ್ರೀತಿಯಿಂದ ಕಾಣಬೇಕಾಗ್ತದೆ. ಅದೇ ರೀತಿಯಾಗಿ ನಮಗೊಬ್ಬ ಹೆಂಡ್ತಿ ಇರಬೇಕಾಗ್ತದೆ. ಆ ಹೆಂಡ್ತಿನೇ ಇಂಗ್ಲೀಷು ಕಡ್ಡಾಯವಾಗಿ ಇಂಗ್ಲೀಷ್ ಕಲಿಯೋದ್ರ ಮುಖಾಂತರವಾಗಿ ಈ ಕರ್ನಾಟಕದಲ್ಲಿ ನಾವೆಲ್ಲರನ್ನೂ ಸಾಮರಸ್ಯದಿಂದ ಕಾಣಬೇಕಾದಂಥ ಅನಿವಾರ್ಯತೆ ನಮಗಿದೆ. ಈಗ ಕೆಲವು ಚಳವಳಿಗಾರರು ಏನೋ ಒಂದು ಹೋರಾಟ ಮಾಡ್ತಾರೆ, ಕರ್ನಾಟಕದಲ್ಲಿ ಕನ್ನಡವೇ ಮುಖ್ಯ, ಕನ್ನಡವೇ ಹೌದು, ನಿತ್ಯ ನಿತ್ಯ ಕನ್ನಡ ತಾಯಿನೇ ನಮಗೆ. ಹಂಗಂತ ಚಿಕ್ಕಮ್ಮ ದೊಡ್ಡಮ್ಮನ ಯಾರು ಇರಬಾರ್ದು ಅಂತ ಹೇಳೋಕ್ಕಾಗಲ್ಲ. ಹಂಗಂತ ಇಂಗ್ಲೀಷನ್ನು ನಾವು ಹೆಂಡತಿ ರೂಪದಲ್ಲಿ ನೋಡಬೇಕಾಗಿರೋದ್ರಿಂದ ಇಂಗ್ಲೀಷ್ ವ್ಯಾವಹಾರಿಕ ಭಾಷೆ, ಅದನ್ನು ನಾವು ಕಲಿಬೇಕು. ಕಲಿಯೋದ್ರ ಮುಖಾಂತರವಾಗಿ ನಾವು ಸಮಾಜದ ಬದಲಾವಣೆಗೆ ಕೆಲಸ ಮಾಡಬೇಕು. ಕರ್ನಾಟಕ ರಕ್ಷಣಾ ಸಮಿತಿ ಯಾವತ್ತೂ ಕನ್ನಡಿಗರ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು. ನಮ್ಮಲ್ಲಿ ಡೋಂಗಿ ಆಟ ಇಲ್ಲ, ಎಲ್ಲೋ ಒಂದು ಕಡೆ ನಕಲಿ ಆಟ ಆಡೋಕ್ಕೆ ನಾವು ಇಷ್ಟಪಡೋದಿಲ್ಲ. ಕನ್ನಡನ ನಾವು ಗೌರವಿಸೋದ ರೀತಿಯಲ್ಲಿ ಅದೇ ರೀತಿ ತಾಯಿಯನ್ನು ಎಷ್ಟು ಗೌರವಿಸಬೇಕಾಗುತ್ತೋ ಅಷ್ಟು ಗೌರವವನ್ನು ಕನ್ನಡಕ್ಕೆ ಕೊಡ್ತೀವಿ. ಅದೇ ರೀತಿಯಾಗಿ ಇತರೆ ಭಾಷೆಗಳು ತೆಲುಗು, ತಮಿಳು, ಮಲಯಾಳಿ, ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ ಥರ ನಾವು ಪ್ರೀತಿ ಮಾಡೋಂಥ ಕೆಲಸ ಮಾಡ್ತೇವೆ. ಹಾಗೆ ಇಂಗ್ಲೀಷನ್ನು ಕಲಿಯದೆ ಹೋದರೆ ಈ ಪ್ರಪಂಚದಲ್ಲಿ ನಾವೇನೂ ಮಾಡೋಕ್ಕಾಗಲ್ಲ. ಇಂಗ್ಲೀಷ್ ಅಂದರೆ ಹೆಂಡ್ತಿ ಇದ್ದಾಗೆ, ಹೆಂಡ್ತಿ ಇಡೀ ಪ್ರಪಂಚದಲ್ಲಿ ಎಲ್ಲ ಭಾಷೆಗಳನ್ನು ಹೇಗೆ, ಎಲ್ಲ ರಾಷ್ಟ್ರಗಳನ್ನು ಹೇಗೆ ಒಗ್ಗೂಡಿಸೋಂಥ ಕೆಲಸ, ವ್ಯಾವಹಾರಿಕವಾಗಿ ಬದುಕುವಂಥ ಕೆಲಸ ಹೇಳ್ಕೊಡುತ್ತೋ ಅದೇ ರೀತಿಯಾಗಿ ಇಂಗ್ಲೀಷನ್ನು ನಾವು ಕಡ್ಡಾಯವಾಗಿ ಕಲಿಯುವಂಥ ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಕರ್ನಾಟಕ ರಕ್ಷಣಾ ಸಮಿತಿಯ ಉದ್ದೇಶ. ಕನ್ನಡ ಕಲಿತವರು ಇಂಗ್ಲೀಷ್ ಕಲಿಬಾರ್ದು ಅಂತೇನಿಲ್ಲ, ಇಂಗ್ಲೀಷ್ ಕಲಿತವರು ಕನ್ನಡ ಕಲಿಬಾರ್ದು ಅಂತಿಲ್ಲ. ಇವತ್ತು ಕನ್ನಡಿಗರ ಮಕ್ಕಳು ಇವತ್ತು ಬಡತನದಲ್ಲಿರ್ತಕ್ಕಂಥ ಹಳ್ಳಿ ಜನ, ರೈತರು, ಇವತ್ತು ಕೃಷಿ ಕೆಲಸ ಮಾಡ್ತಕ್ಕಂಥವ್ರು, ವ್ಯವಸಾಯ ಮಾಡ್ತಕ್ಕಂಥವ್ರು, ಕೂಲಿ ಕೆಲಸ ಮಾಡೋಂಥವ್ರು ಕನ್ನಡ ಮಾತ್ರ ಕಲೀರಿ, ನೀವು ಇಂಗ್ಲೀಷ್ ಕಲಿಬೇಡಿ ಅಂತ ಹೇಳ್ತಕ್ಕಂಥ ಡೋಂಗಿ ಸಾಹಿತಿಗಳಿದ್ದಾರೆ ನಮ್ಮ ಸಾಹಿತಿಗಳು. ಮತ್ತು ಕೆಲವರು ಡೋಂಗಿ ಹೋರಾಟಗಾರರಿದ್ದಾರೆ. ನಕಲಿ ಹೋರಾಟಗಾರರನ್ನ ವಿರುದ್ಧವಾದಂಥ ಹೋರಾಟನ ಮಾಡಲೇಬೇಕಾಗ್ತದೆ. ಅವರು ಅವ್ರ ಮಕ್ಕಳನ್ನೆಲ್ಲ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸ್ತಾರೆ. ಕನ್ನಡ ಮೀಡಿಯಮಲ್ಲಿ ಓದೋ ಬಡವ್ರ ಮಕ್ಳಿಗೆ ಮಾತ್ರ ನೀವು ಇಂಗ್ಲೀಷ್ ಕಲಿಬೇಡಿ, ಕನ್ನಡನೇ ಕಲಿಬೇಕು.